Hello. Now voting is going on. Please vote for right candidate. When I will grow up, I will vote for right candidate. Thank you.
ನಮಸ್ಕಾರ, ಕೆಟಿವಿ ನ್ಯೂಸ್ಗೆ ಸ್ವಾಗತ. ನಾನು ವಿಜಯ್ ಕುಮಾರ್ ಗೋಲ್ಗಿರಿ. ಮೊದಲಿಗೆ ಹೆಡ್ಲೈನ್ಸ್. ಕುಡಿಯುವ ನೀರಿಗಾಗಿ ಪರದಾಡಿದ ಮತಗಟ್ಟೆ ಸಿಬ್ಬಂದಿ, ಚುನಾವಣಾ ಕರ್ತವ್ಯಕ್ಕೆ ರೋಗಿಗಳ ನಿಯೋಜನೆ, ಚುನಾವಣಾಧಿಕಾರಿ ವಿರುದ್ಧ ಹಿಡಿಶಾಪ ಹಾಕಿದ ಸಿಬ್ಬಂದಿ. ಮತದಾನ ಅಮೂಲ್ಯವಾದ ಹಕ್ಕು, ಮೇ ಹನ್ನೆರಡರಂದು ಮತ ಹಾಕುವುದನ್ನು ಮರೆಯದಿರಿ, ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಸುರೇಶ್ ಚಡ್ಚಾಳ್ ಹೇಳಿಕೆ. L B S ಮಾರುಕಟ್ಟೆ ಮೇಲ್ಛಾವಣಿ ಕುಸಿತ, ವಿಜಯಪುರ ನಗರದಲ್ಲಿ ನಡೆದ ಘಟನೆಯಲ್ಲಿ ತಪ್ಪಿದ ಭಾರೀ ಅನಾಹುತ, ಓರ್ವನಿಗೆ ಗಾಯ. ವಿಧಾನಸಭೆ ಚುನಾವಣೆಯ ಮತದಾನಕ್ಕೆ ಕ್ಷಣಗಣನೆ, ನಗರದ ಸೈನಿಕ ಶಾಲೆಯಿಂದ ಮತಗಟ್ಟೆ ತಲುಪಿದ ಮತಪೆಟ್ಟಿಗೆಗಳು, ಎಲ್ಲರ ಚಿತ್ತ ಈಗ ಮತದಾನದತ್ತ. ಕೇಳಿರಿ ಮತದಾರರೇ, ಎಚ್ಚರಗೊಳ್ಳಿರಿ, ತಪ್ಪದೇ ಮತದಾನ ಮಾಡಿರಿ. ವಿಜಯಪುರದಲ್ಲಿ ಸ್ವೀಪ್ ಸಮಿತಿ ವತಿಯಿಂದ ನಡೆದ ಜಾಗೃತಿ ಜಾಥಾದಲ್ಲಿ ಮತದಾನ ಕುರಿತು ಜಾಗೃತಿ ಮೂಡಿಸಿದ ಮಹಿಳೆಯರು. News in details. May ಹನ್ನೆರಡರಂದು ನಡೆಯಲಿರುವ ರಾಜ್ಯ ವಿಧಾನಸಭಾ ಚುನಾವಣೆಯ ಮತದಾನ ಪ್ರಕ್ರಿಯೆಯನ್ನ ಪಾರದರ್ಶಕವಾಗಿ ನಡೆಸಲು ಒಂದೆಡೆ ಜಿಲ್ಲಾ ಚುನಾವಣಾ ಆಯೋಗವು ಸಜ್ಜಾಗಿದೆ. ಆದರೆ ಚುನಾವಣೆಯ ನಿಮಿತ್ತ ಕರ್ತವ್ಯಕ್ಕಾಗಿ ದೂರದ ಊರಿನಿಂದ ಆಗಮಿಸಿದ ಸಿಬ್ಬಂದಿಗೆ ಯಾವುದೇ ಮೂಲಭೂತ ಸೌಕರ್ಯಗಳನ್ನು ನೀಡದೇ ಇರುವುದರಿಂದ ಸಿಬ್ಬಂದಿಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಡ್ಯೂಟಿ ಮಾಡ್ಬೇಕ ಮಾಡ್ಬಾರ್ದು ಅಲ್ಲಿ ಬರೇ ಇರ್ತಾವ, ಇದು
ಚುನಾವಣೆಯ ಕರ್ತವ್ಯ ನಿಮಿತ್ತ ಆಗಮಿಸಿದ ಸಿಬ್ಬಂದಿಗಳು ಮಹಿಳೆಯರನ್ನು ಮತ್ತು ರೋಗಿಗಳನ್ನು ಕರ್ತವ್ಯಕ್ಕಾಗಿ ಕರೆತಂದಿದ್ದಾರೆ. ಆದರೆ ಇಲ್ಲಿ ಅಧಿಕಾರಿಗಳು ಸರಿಯಾದ ಮಾಹಿತಿಯನ್ನು ನೀಡುತ್ತಿಲ್ಲ. ಬೆಳಗ್ಗಿನಿಂದ ನಗರದ ಸೈನಿಕ ಶಾಲೆ ಆವರಣದಲ್ಲಿ ಕಾಯುತ್ತಿರುವ ಸಿಬ್ಬಂದಿಗಳಿಗೆ ಕುಡಿಯುವ ನೀರು, ಆಹಾರ ಹಾಗೂ ವಾಹನಕ್ಕೆ ಡೀಸೆಲ್ ನೀಡದೆ ಅಧಿಕಾರಿಗಳು ಸತಾಯಿಸುತ್ತಿದ್ದಾರೆ. ಕರ್ತವ್ಯಕ್ಕೆ ಎಂದು ಹೆಣ್ಣು ಮಕ್ಕಳನ್ನು, ಅದರಲ್ಲಿ ರೋಗಿಗಳನ್ನು ಕರೆತಂದಿದ್ದರೂ ಇಲ್ಲಿ ಅಧಿಕಾರಿಗಳು ಸರಿಯಾಗಿ ಮಾಹಿತಿಯನ್ನು ನೀಡುತ್ತಿಲ್ಲ ಮತ್ತು ಸಿಬ್ಬಂದಿಗಳನ್ನು ಅಧಿಕಾರಿಗಳು ಕ್ಯಾರೆ ಅನ್ನುತ್ತಿಲ್ಲ. ಸಿಬ್ಬಂದಿ ಜಿಲ್ಲಾ ಚುನಾವಣಾಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಒಳಗೆ ಎಲ್ಲ ಸಾಮಗ್ರಿಗಳನ್ನು ನಾವು ತಗೊಂಡಿವಿ. ತಗೊಂಡ್ ಬಂದು ಇಲ್ಲಿ ಆಲ್ರೆಡಿ ಒಂದು ಗಂಟೆಗೆ ನಾವು ಇಲ್ಲಿ ಬಂದಿವಿ. ಹನ್ನೆರಡುವರೆಯಿಂದ ಒಂದು ಗಂಟೆಗೆ ಇಲ್ಲಿ ಬಂದಿವಿ. ಎರಡೂವರೆ ಆಯ್ತು. ಇಲ್ಲಿ ಮುಖ್ಯವಾಗಿರುವಂತ ಪ್ರಾಬ್ಲಮ್ ಏನಪ್ಪಾ ಅಂತಂದ್ರೆ ಹನ್ನೊಂದು ಗಂಟೆಗೆ ಟಿಫಿನ್ ಎಲ್ಲ ಬಂದ್ ಮಾಡ್ಯಾರ, ಕುಡಿಯೋದಕ್ಕೆ ನೀರಿಲ್ಲ. ಆಮೇಲೆ ಎಲ್ಲ ಟೆಂಪೋಗಳನ್ನ ತರ್ಸ್ಯಾರ. ಎಲ್ಲಾ ಬೂತ್ನವರು ಬಂದು ನಾವು ಇಲ್ಲಿ ಕೂತಿದೀವಿ. ಗಾಡಿಗೆ ಹಾಕ್ಲಿಕ್ಕೆ ಡೀಸೆಲ್ ಇಲ್ಲ. ಆ ಡ್ರೈವರ್ಗಳು ಡೀಸೆಲ್ ಕೊಡದೇ ಇದ್ರೆ ನಾವು ಗಾಡಿ ಓಡಿಸಲ್ಲ ಅಂತಾರೆ. ನಾವು ಇಲ್ಲಿಂದ ಎಂಬತ್ತು ಕಿಲೋಮೀಟರ್ ಹೋಗ್ಬೇಕು, ಟಾಕಳಿ ಎಂಬತ್ತು ತೊಂಬತ್ತು ಕಿಲೋಮೀಟರ್ ವರೆಗೆ ಹೋಗ್ಬೇಕು. ಅಲ್ಲಿ ನಾವು ಕೆಲಸ ಮಾಡೋದು ಯಾವಾಗ? ನಾಳೆ ಬೆಳಗಿನವರೆಗೆ ಅಲ್ಲೆಲ್ಲ ವ್ಯವಸ್ಥೆಗಳನ್ನ ತಯಾರು ಮಾಡ್ಕೊಳ್ಳೋದು ಯಾವಾಗ? ಇಲ್ಲಿವರೆಗೂ ನಮ್ಗೆ ಊಟದ ವ್ಯವಸ್ಥೆ ಇಲ್ಲ. ಹಾ, ಬಿ ಪಿ ಶುಗರ್ ಇರುವಂತ ಎಷ್ಟೋ ಲೇಡೀಸ್ ಇದ್ದಾರೆ, ಮಕ್ಕಳಿದ ಮಕ್ಕಳು ತಗೊಂಬಂದಿರುವಂತ ಎಷ್ಟೋ ಇಲ್ಲಿ ನೌಕರಸ್ಥರಿದ್ದಾರೆ, ಲೇಡೀಸ್ ಇದ್ದಾರೆ. ನೀರಿನ ವ್ಯವಸ್ಥೆ ಮಾಡ್ತೀನಿ ಅಂದ್ರೆ ಇಲ್ಲಿವರೆಗೂ ಇಲ್ಲಿ ಕುಡಿಯಕ್ ನೀರಿಲ್ಲ ಸರ್. ಬೆಳಗ್ಗೆ ಇಟ್ಟಿದ್ದ ಅಷ್ಟೇ ಕರೆ, ತಿರ್ಗಾ ನೀರಿಲ್ಲ. ಆಗ ಈಗಾಗಲೇ ನಾವು ಯಾರು ಒಬ್ಬರು ರೂಟ್ ಆಫೀಸರ್ ಯಾರಂತ ಗೊತ್ತಿಲ್ಲ. ಡಿ ಸಿ ಆಫೀಸಿಂದ ನಾವು ಡಿ ಸಿ ಡಿ ಸಿ ಆಫೀಸಿಗೆ ಮಾತಾಡಿದ್ರೆ ಅವ್ರು ಹೇಳಿದೀವಿ ಅಂತ ಹೇಳಿದ್ರು. ಬಟ್ ಇಲ್ಲಿ ಬಂದು ಯಾರು ಕೇಳಕ್ ತಯಾರಿಲ್ಲ. ಯಾರಿಗೆ ನಾವು ಕೇಳ್ಬೇಕಂತ ಗೊತ್ತಿಲ್ಲ. ಸೆಕ್ಟರ್ ಆಫೀಸರ್ಸ್ ಇಲ್ಲ, ಬಿ ಎಲ್ ಒಗಳಿಲ್ಲ, ರೂಟ್ ಆಫೀಸರ್ಸ್ ಇಲ್ಲ. ಯಾರ ಜೋಡಿ ನಾವು ಕಾಂಟ್ಯಾಕ್ಟ್ ಮಾಡ್ಬೇಕು ಅನ್ನೋದು ಅರ್ಥ ಆಗ್ತಾ ಇಲ್ಲ.
ಇದು ಸೈನಿಕ ಶಾಲೆಯ ಆವರಣದಲ್ಲಿ ಮತಯಂತ್ರ ಪಡೆಯುವ ಸಂದರ್ಭದಲ್ಲಿ ಮತಗಟ್ಟೆಯ ಸಿಬ್ಬಂದಿ ಅನುಭವಿಸಿದ ಯಾತನೆಯಾಗಿದೆ. ಇದರಿಂದಾಗಿ ಬೇಸರ ವ್ಯಕ್ತಪಡಿಸಿದ ಸಿಬ್ಬಂದಿ ಇನ್ನೂ ಮತಗಟ್ಟೆಯಲ್ಲಿ ಯಾವ ರೀತಿಯ ತೊಂದರೆ ಕಾದಿದೆಯೋ ಎಂದು ಆಡಿಕೊಳ್ಳುತ್ತಿದ್ದಾರೆ. ಜಿಲ್ಲಾ ಚುನಾವಣಾ ಆಯೋಗವು ಕೂಡಲೇ ಎಚ್ಚೆತ್ತು ಮತಗಟ್ಟೆಯಲ್ಲಾದರೂ ಸಿಬ್ಬಂದಿಗೆ ಉತ್ತಮ ವ್ಯವಸ್ಥೆ ಕಲ್ಪಿಸಬೇಕಾಗಿದೆ.
ಮತದಾನ ಅಮೂಲ್ಯವಾದ ಹಕ್ಕು, ಎಲ್ಲರೂ ತಪ್ಪದೇ ಮೇ ಹನ್ನೆರಡರಂದು ಮತದಾನ ಮಾಡಬೇಕು. ಸರ್ಕಾರಿ ನೌಕರರು ಚುನಾವಣಾ ಕರ್ತವ್ಯದೊಂದಿಗೆ ಪವಿತ್ರ ಮತದಾನ ಮಾಡಬೇಕು ಎಂದು ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಸುರೇಶ್ ಶೇಡ್ಶಾಳ್ ಹೇಳಿದ್ದಾರೆ.
ವಿಜಯಪುರ ನಗರದಲ್ಲಿ ಕೆಟಿವಿ ಮಾಧ್ಯಮದೊಂದಿಗೆ ಮಾತನಾಡಿದ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಸುರೇಶ್ ಶೆಟ್ಶಾಳ್, ಜಿಲ್ಲೆಯ ಪ್ರತಿಯೊಬ್ಬ ಮತದಾರರು ಐದು ವರ್ಷಕ್ಕೆ ಒಮ್ಮೆ ನಡೆಯುವ ವಿಧಾನಸಭೆ ಚುನಾವಣೆಯಲ್ಲಿ ಎಲ್ಲರೂ ಕಡ್ಡಾಯವಾಗಿ ಮತದಾನ ಮಾಡಬೇಕು. ಅಮೂಲ್ಯವಾದ ಅವಕಾಶವನ್ನು ಕಳೆದುಕೊಳ್ಳಬಾರದು. ಈ ಮೂಲಕ ನಾಳಿನ ಭವ್ಯ ಕರ್ನಾಟಕ ರಾಜ್ಯದ ನಿರ್ಮಾಣಕ್ಕೆ ಕಾರ್ಯಕರ್ತರಾಗಬೇಕು. ಅದರಲ್ಲೂ ವಿಶೇಷವಾಗಿ ರಾಜ್ಯ ಸರ್ಕಾರಿ ನೌಕರರು ತಮ್ಮ ಚುನಾವಣೆಯ ಕರ್ತವ್ಯದ ಜೊತೆಗೆ ಪವಿತ್ರವಾದ ಮತದಾನ ಮಾಡಬೇಕೆಂದು ಸುರೇಶ್ ಶೆಟ್ಶಾಳ್ ಹೇಳಿದ್ದಾರೆ.
ಬಿಜಾಪುರ ಜಿಲ್ಲೆಯಾದ್ಯಂತ ಇಂದು ಎಲ್ಲ ಸರ್ಕಾರಿ ನೌಕರರು ಚುನಾವಣಾ ಕರ್ತವ್ಯಕ್ಕೆ ಹಾಜರಾಗಿದ್ದಾರೆ.
ಇಷ್ಟು ದಿವಸಗಳ ಪರ್ಯಂತರವಾಗಿ ಏನೊಂದು ಬೆಲೆಟ್ ಮತದಾನವನ್ನು ಮಾಡಿದ್ದಾರೆ. ಮುಂದಿನ ಮುಂದಿನ ಏನು ಅಬ್ಸೆಂಟ್ ಇದ್ದಾರೆ ಅವ್ರಿಗೂ ಸಹಿತ ಮತಪತ್ರಗಳನ್ನು ಪೋಸ್ಟ್ ಮುಖಾಂತರವಾಗಿ ಕಳಿಸ್ತಾ ಇದ್ದಾರೆ. ಹದಿನಾಲ್ಕನೇ ತಾರೀಕಿನ ಥರ ಅವಧಿ ಇರುವುದರಿಂದ ಎಲ್ಲ ಸರ್ಕಾರಿ ನೌಕರರು ತಪ್ಪದೇ ಮತದಾನವನ್ನು ಮಾಡ್ಬೇಕಂತೇಳಿ ವಿನಂತಿಸಿಕೊಳ್ತಾ ಇದ್ದೇನೆ. ಇವತ್ತು ಸಹಿತ ಎಲ್ಲ ಮತ ಮತ ಮತಗಟ್ಟೆಗಳಲ್ಲಿ ಇವತ್ತು ತೆರಳ್ತಾ ಇದ್ದಾರೆ ಸಿಬ್ಬಂದಿ ವರ್ಗದವರು. ಅವ್ರಿಗೂ ಸಹಿತ ಒಂದು ಜಿಲ್ಲಾಡಳಿತ ಒಳ್ಳೆಯ ಒಂದು ವ್ಯವಸ್ಥೆಯನ್ನು ಮಾಡಿದೆ. ಎಲ್ಲ ಸರ್ಕಾರಿ ನೌಕರರು ಬಂದ ತಕ್ಷಣ ತಮ್ಮ ಮನೆಗೆ ಬಂದಂಥ ಪೋಸ್ಟಲ್ ಬ್ಯಾಲೆಟ್ ಪೇಪರನ್ನು ಕಡ್ಡಾಯವಾಗಿ ಮತದಾನವನ್ನು ಮಾಡಿ ಆಯಾ ತಹಸೀಲ್ದಾರಿಗೆ ಒಪ್ಪಿಸಬೇಕಂತೇಳಿ ನಾನು ಸಮಸ್ತ ಸರ್ಕಾರಿ ನೌಕರರಿಗೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷನಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
ವಿಜಯಪುರ ನಗರದಲ್ಲಿನ LBS ಮಾರುಕಟ್ಟೆಯ ಮೇಲ್ಛಾವಣಿ ಕುಸಿದು ಬಿದ್ದ ಘಟನೆ ನಡೆದಿದೆ. ಮಾಳಿಗೆಯ ಮೇಲಿನ ನೀರು ಈ ತಡೆಗೋಡೆಯ ಮೇಲೆ ಬಿದ್ದು ಶೀತಲೀಕರಣಗೊಂಡ ಗೋಡೆ ಕುಸಿದು ಬಿದ್ದಿದೆ. ಜನನಿಬಿಡ ಸ್ಥಳದಲ್ಲಿನ ಈ ಕಟ್ಟಡ ಕುಸಿದು ಬಿದ್ದರೂ ಅದೃಷ್ಟವಶಾತವಾಗಿ ಯಾವುದೇ ಪ್ರಾಣಾಪಾಯದ ಹಾನಿಯಾಗಿಲ್ಲ. ಓರ್ವ ವ್ಯಕ್ತಿಗೆ ಗಾಯವಾಗಿದೆ.
ನಗರದ ಹೃದಯ ಭಾಗದಲ್ಲಿನ ನೋಡಲು ಗಟ್ಟಿಮುಟ್ಟಾದ LBS ಮಾರುಕಟ್ಟೆಯ ಈ ಕಟ್ಟಡದ ಮೇಲ್ಛಾವಣಿ ಕುಸಿದಿದೆ ಎಂದರೆ ನೀವು ನಂಬುವುದೇ ಇಲ್ಲ. ಬೆಳ್ಳಂಬೆಳಗ್ಗೆ ನಡೆಯಬಾರದ ಈ ಘಟನೆಯೊಂದು ಇಲ್ಲಿ ನಡೆದು ಬಿಟ್ಟಿದೆ. ನಿತ್ಯ ನೂರಾರು ಜನರು ಅಲೆದಾಡುವ, ನಿತ್ಯ ಹತ್ತಾರು ಜನರು ನೆರಳು ಅರಸಿ ಕುಳಿತುಕೊಳ್ಳುವ ರಸ್ತೆಯ ಬದಿಯಲ್ಲಿ ಟೇಲರಿಂಗ್ ಚಹಾದ ಅಂಗಡಿ ಇಟ್ಟುಕೊಂಡು ಉದ್ಯೋಗ ಮಾಡುವ ಪ್ರಮುಖ ಸ್ಥಳದಲ್ಲಿ ಇಂತಹ ಅನಾಹುತವೊಂದು ನಡೆದು ನಗರದ ಜನತೆ, ವ್ಯಾಪಾರಸ್ಥರನ್ನೇ ನಿಬ್ಬೆರಗಿಸಿದೆ. ಶೀತಲಗೊಂಡ ಈ ಕಟ್ಟಡ ಕುಸಿದು ಬಿದ್ದ ವೇಳೆ ಈ ಸ್ಥಳದಲ್ಲಿ ಜನದಟ್ಟಣೆ ಇರಲಿಲ್ಲ. ಆದರೆ ಓರ್ವ ವ್ಯಕ್ತಿ ಗಾಯಗೊಂಡಿದ್ದಾನೆ. ಗಾಯಾಳನ್ನು ತುರ್ತು ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಬಳಿಕ ಪಾಲಿಕೆಯವರು ಬಂದು ಕಟ್ಟಡದ ಅವಶೇಷವನ್ನು ತೆರವುಗೊಳಿಸಿದ್ದಾರೆ. ಆದರೆ ಈ ಕಟ್ಟಡ ಬೀಳುವ ಕುರಿತು ಪಾಲಿಕೆಗೆ ಮುನ್ಸೂಚನೆ ನೀಡಿದರೂ ಎಚ್ಚೆತ್ತುಕೊಂಡಿಲ್ಲ ಎಂದು ಸ್ಥಳೀಯರು ವಿವರಿಸಿದರು. ವಿಜಯಪುರ ನಗರದಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಮಾರುಕಟ್ಟೆಗೆ ಪ್ರತಿದಿನ ಸಾವಿರಾರು ಜನ ಬಂದು ಹೋಗುತ್ತಾರೆ. ಇಲ್ಲಿ ನೂರಾರು ಅಂಗಡಿ ಮುಂಗಟ್ಟುಗಳು ಈ ಮಾರುಕಟ್ಟೆಯಲ್ಲಿವೆ. ಇಲ್ಲಿ ಜನರು ತಮ್ಮ ವ್ಯಾಪಾರಕ್ಕಾಗಿ ಬೇರೆ ಬೇರೆ ಊರಿನ ಜನರು ಬಂದು ಇದೇ ಸ್ಥಳದಲ್ಲಿ ವಿಶ್ರಮಿಸುತ್ತಾರೆ. ಆದರೆ ಅದೃಷ್ಟವಶಾತ್ ಯಾವುದೇ ರೀತಿಯ ಪ್ರಾಣಾಪಾಯ ಹಾನಿಯಾಗಿಲ್ಲ. ಇನ್ನಾದರೂ ಮಹಾನಗರ ಪಾಲಿಕೆ ಸಿಬ್ಬಂದಿ ಎಚ್ಚೆತ್ತುಕೊಂಡು ಕಟ್ಟಡವನ್ನು ದುರಸ್ತಿಗೊಳಿಸಬೇಕೆಂದು ನಗರದ ನಿವಾಸಿಗಳು, ಅಂಗಡಿಕಾರರು ಆಗ್ರಹಿಸಿದ್ದಾರೆ.
ನೀರ ಬಿದ್ದು ಬಿದ್ದು ಲಾಸ್ಟ್ ಫ್ಲೋರ್ ಮ್ಯಾಗಿಂದ ನೀರು ಬಿದ್ದು ಬಿದ್ದು ಲೀಕೇಜ್ ಆಗಿ ಪೂರಾ ಕ್ರ್ಯಾಕ್ ಆಗಿತ್ತು. ಮುನ್ಸಿಪಾಲ್ಟಿ ಎಟ್ಟದಲ್ಲ ಹೇಳಿದ್ ಇದು ಮಾಡುದು, ಯಾರೂ ಬಂದಿಲ್ಲ, ಬಿಟ್ಟಿಲ್ಲ, ಕೇರ್ ಮಾಡಿಲ್ಲ ಅದು. ಏ ಮ್ಯಾಗಿಂದ ರೀ ಮಳಿ ನೀರ ಬಿದ್ದು ಬಿದ್ದು ಲೀಕೇಜ್ ಆಗಿತ್ತು, ಕ್ರ್ಯಾಕ್ ಆಗಿ ಮುನ್ಸಿಪಾಲ್ಟಿ ಹೇಳಿದ್ವಿ, ಬಾಡಿಗೆ ವಸೂಲು ಮಾಡೋದು ಹೇಳಿದೆಲ್ಲ ಮಾಡಿದ್ವು, ಯಾರೊಬ್ರು ತಲೆ ತೋಳಿಲ್ಲ. ಅದು ಬಡ್ದು ಬಗ್ರು ಬೈ ಕುಂಡಿರ್ತಾರೆ ಮಾಡ್ತಾರೆ ಮಳ್ಳಿಗೆ ಮಂದಿ.
ಮುಂಜಾನೆ ಒಂಬತ್ತಕ್ಕೆ ಆಗ್ಯದ ಹೇಳ್ರಿ, ಎಂಟೂವರೆ.
ಎಂಟೂವರೆಗೆ ಆಗ್ಯದ, ಬೆಳಿಗ್ಗೆ ಎಂಟೂವರೆಗೆ ಆಗ್ಯದ ರೀ.
ನೀವು ಇರುದಿಲ್ರಿ ನೋಡಿದ್ರು.
ಬೆಳಿಗ್ಗೆ ಅಷ್ಟು ಮಂದಿ ಕಮ್ಮಿ ಇರ್ತದೆ ರೀ. ಹತ್ತರ ಮುಂದೆ ಆಗಿದ್ರೆ ಒಂದು ಇಪ್ಪತ್ತು ಮೂವತ್ತು ಹೆಣಾನ ಬೀಳ್ತಿದ್ರು ಇಲ್ಲಿ.
ಹಾಂ.
ಯಾರು ಒಬ್ಬನಿಗೆ ಬಡದರು ಸ್ವಲ್ಪ ಗಾಳಿ ಬಂದಿದ್ರಿ, ಹತ್ತು ಹನ್ನೊಂದು ಬಂದಾರು. ಯಾರು ಕಮಿಷನರ್ ಡಿ ಸಿ ಯಾರು ಬಂದಿಲ್ಲ ರೀ.
ನಲ್ಲಿ ಬೆಳ್ಳಂಬೆಳಿಗ್ಗೆ ಸಂಭವಿಸಿದ ಈ ಘಟನೆಯಿಂದ ನಗರದ ನಿವಾಸಿಗಳು ಬೆಚ್ಚಿಬಿದ್ದಿದ್ದಾರೆ. ಇನ್ನಾದರೂ ಪಾಲಿಕೆ ಸಿಬ್ಬಂದಿ ಎಚ್ಚೆತ್ತುಕೊಂಡು ಅಪಾಯದಲ್ಲಿರುವ ಪಾಲಿಕೆಯ ಕಟ್ಟಡಗಳನ್ನು ಇನ್ನಾದರೂ ಎಚ್ಚೆತ್ತುಕೊಂಡು ದುರಸ್ತಿಗೊಳಿಸುತ್ತದೆ ಕಾದು ನೋಡಬೇಕಿದೆ. ಕ್ಯಾಮರಾಮನ್ ಮಲ್ಲಿಕಾರ್ಜುನ್ ಹುಗಾರ್ ಜೊತೆ ವಿನಂತಿ ಕುಲಕರ್ಣಿ, KTV News, Vijayapura.
ರಾಜ್ಯ ವಿಧಾನಸಭಾ ಚುನಾವಣೆಗೆ ಕ್ಷಣಗಣನೆ ಶುರುವಾಗಿದೆ. ಮೇ ಹನ್ನೆರಡರಂದು ನಡೆಯುವ ಮತದಾನ ಕಾರ್ಯಕ್ಕೆ ಬೇಕಾದ ಮತಯಂತ್ರಗಳನ್ನು ಜಿಲ್ಲೆಯ ನಾನಾ ಭಾಗದಲ್ಲಿನ ಮತಗಟ್ಟೆಗಳಿಗೆ ಸಾಗಿಸುವ ಕಾರ್ಯ ಭರದಿಂದ ನಡೆಯಿತು. ಮತಪೆಟ್ಟಿಗೆ ಹಾಗೂ ಇನ್ನಿತರ ಸಾಮಗ್ರಿಗಳನ್ನು ತೆಗೆದುಕೊಂಡು ಹೋಗುವಲ್ಲಿ ಸಿಬ್ಬಂದಿ ತಲ್ಲೀನರಾದ ನೋಟ ಒಂದೆಡೆಯಾದರೆ, ಮತ್ತೊಂದೆಡೆ ಪೊಲೀಸ್ ಸಿಬ್ಬಂದಿ ಈ ಕಾರ್ಯಕ್ಕೆ ಭದ್ರತೆ ಒದಗಿಸಿ ಕರ್ತವ್ಯ ಮೆರೆದರು.
ಮತಗಟ್ಟೆ ತಲುಪಿದ ಮತಪೆಟ್ಟಿಗೆಗಳು ಚುನಾವಣಾ ಸಿಬ್ಬಂದಿಯಿಂದ ತುಂಬಿ ತುಳುಕಿದ ಸೈನಿಕ್ ಶಾಲೆ. ಮತದಾನ ಸಾಮಗ್ರಿ ಸರಂಜಾಮು ಪಡೆಯುವಲ್ಲಿ ಫುಲ್ ಬ್ಯುಸಿಯಾದ ಚುನಾವಣಾ ಸಿಬ್ಬಂದಿ. ರಾಜ್ಯ ವಿಧಾನಸಭೆ ಚುನಾವಣೆಗೆ ಕ್ಷಣಗಣನೆ ಶುರುವಾಗಿದೆ. ವಿಜಯಪುರ ಜಿಲ್ಲೆಯ ಎಂಟು ವಿಧಾನಸಭಾ ಕ್ಷೇತ್ರದ ಚುನಾವಣೆಯ ಮತದಾನ ಪ್ರಕ್ರಿಯೆಗೆ ಜಿಲ್ಲಾ ಚುನಾವಣಾ ಆಯೋಗವು ಬಿರುಸಿನ ಸಿದ್ಧತೆ ಮಾಡಿಕೊಂಡಿದೆ. ವಿಜಯಪುರ ನಗರದ ಸೈನಿಕ್ ಶಾಲೆಯ ಆವರಣದಲ್ಲಿ ವಿದ್ಯುನ್ಮಾನ ಮತಯಂತ್ರ, ಮತದಾನಕ್ಕೆ ಅಗತ್ಯವಾಗಿರುವ ಸಾಮಗ್ರಿಗಳನ್ನು ಸಿಬ್ಬಂದಿಗೆ ವಿತರಿಸಲಾಯಿತು. ಅಲ್ಲದೆ ಆಯಾ ಮತಗಟ್ಟೆಗಳಿಗೆ ನಿಯೋಜಿತರಾಗಿರುವ ಚುನಾವಣೆ ಮತ್ತು ರಕ್ಷಣಾ ಸಿಬ್ಬಂದಿ ಬೆಳಗ್ಗೆಯಿಂದಲೇ ಸೈನಿಕ್ ಶಾಲೆಗೆ ಆಗಮಿಸಿದ್ದರು. ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ್, ದೇವರಹಿಪ್ಪರಗಿ, ಬಸವನ ಬಾಗೇವಾಡಿ, ಬಬಲೇಶ್ವರ, ವಿಜಯಪುರ, ನಾಗ್ಟಾನ್, ಎಸ್ಇ ಮೀಸಲು, ಇಂಡಿ ಮತ್ತು ಸಿಂದಗಿ ಹೀಗೆ ಎಂಟು ವಿಧಾನಸಭಾ ಕ್ಷೇತ್ರಗಳಿಗೆ ಚುನಾವಣೆ ನಡೆಯುತ್ತಿದ್ದು, ಒಟ್ಟು ಎಂಬತ್ತೈದು ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ. ಈ ಬಾರಿ ವಿಜಯಪುರ ಜಿಲ್ಲೆಯಲ್ಲಿ ಒಟ್ಟು ಹದಿನೇಳು ಲಕ್ಷ ಅರವತ್ಮೂರು ಸಾವಿರದ ಮೂರ್ನೂರ ಮೂರು ಜನ ಮತದಾರರಿದ್ದಾರೆ. ಈ ಪೈಕಿ ಒಂಬತ್ತು ಲಕ್ಷ ಹತ್ತೊಂಬತ್ತು ಸಾವಿರದ ಎಂಟುನೂರ ಎಪ್ಪತ್ತೈದು ಜನ ಪುರುಷ ಹಾಗೂ ಎಂಟು ಲಕ್ಷ ಎಪ್ಪತ್ತು ಸಾವಿರದ ಒಂಬೈನೂರ ಎಪ್ಪತ್ತಾರು ಮಹಿಳಾ ಮತದಾರರಿದ್ದಾರೆ. ಸುಗಮ ಮತದಾನಕ್ಕಾಗಿ ಜಿಲ್ಲೆಯಲ್ಲಿ ಎರಡ್ ಸಾವಿರದ ತೊಂಬತ್ತೆಂಟು ಮತಗಟ್ಟೆಗಳನ್ನು ತೆರೆಯಲಾಗಿದ್ದು, ಹನ್ನೆರಡು ಕಡೆಗಳಲ್ಲಿ ಸಖಿ ಪಿಂಕ್ ಮತಗಟ್ಟೆಗಳನ್ನು ತೆರೆಯಲಾಗಿದ್ದು, ಈ ಮತಗಟ್ಟೆಗಳಲ್ಲಿ ಸಂಪೂರ್ಣ ಮಹಿಳಾ ಸಿಬ್ಬಂದಿ ಕಾರ್ಯನಿರ್ವಹಿಸಲಾಗಿದ್ದಾರೆ. ಇದಲ್ಲದೆ ಅಂಗವಿಕಲರಿಗೆ ಮತದಾನಕ್ಕೆ ಅನುಕೂಲವಾಗಲು ಜಿಲ್ಲೆಯ ಎಂಟು ಮತಕ್ಷೇತ್ರಗಳಲ್ಲಿ ಎಂಟು ವಿಶೇಷ ಮತಗಟ್ಟೆಗಳನ್ನು ತೆರೆಯಲಾಗಿದೆ. ಈ ಚುನಾವಣೆಗಾಗಿ ಹದಿಮೂರು ಸಾವಿರ ಸಿಬ್ಬಂದಿಯನ್ನು ನಿಯೋಜಿಸಲಾಗಿದ್ದು, ಪ್ರತಿ ಮತಗಟ್ಟೆಗಳಲ್ಲಿ ನಾಲ್ವರು ಮತಗಟ್ಟೆ ಅಧಿಕಾರಿಗಳು, ಒಬ್ಬ ವಿಆರ್ಒ ಇರಲಿದ್ದಾರೆ. ಪ್ರತಿ ಮತಗಟ್ಟೆಗಳಲ್ಲಿ ಪ್ರತಿಯೊಬ್ಬ ಅಭ್ಯರ್ಥಿಯ ಪರವಾಗಿ ಓರ್ವ ಏಜೆಂಟ್ ಇರಲು ಅವಕಾಶ ಕಲ್ಪಿಸಲಾಗಿದೆ ಎಂದು ಜಿಲ್ಲಾ ಚುನಾವಣಾಧಿಕಾರಿ ಎಸ್ ಪಿ ಶೆಟ್ಟೆನವರ್ ತಿಳಿಸಿದ್ದಾರೆ.
ಮಾಡ್ಕೊಳ್ಬೇಕು, ಚುನಾವಣೆಗೆ ಏನು ತಯಾರಿ ಮಾಡ್ಕೊಳ್ಬೇಕು, ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೇವೆ. ಇವತ್ತು ಸಾಯಂಕಾಲ ಆರು ಗಂಟೆಗೆ ಬಹಿರಂಗ ಪ್ರಚಾರ ಮುಕ್ತಾಯ ಆಗ್ತದೆ. ಈಗ ನಾಲ್ಕು ಗಂಟೆ ಆಗಿದೆ, ಆರು ಗಂಟೆಗೆ ಬಹಿರಂಗ ಪ್ರಚಾರ ಮುಕ್ತಾಯ ಆಗ್ತದೆ. ಆನಂತರ ಮನೆಯಿಂದ ಮನೆಗೆ ಮಾತ್ರ ಪ್ರಚಾರ ಮಾಡ್ಬೋದು. ಯಾವುದೇ ರೀತಿ ರ್ಯಾಲಿ ಅಥವಾ ಫಂಕ್ಷನ್ಗಳನ್ನು, ಸಭೆಗಳನ್ನು ಆಯೋಜನೆ ಮಾಡ್ತಕ್ಕದ್ದಲ್ಲ ಯಾರು ಅಂತ ಈಗಾಗಲೇ ಎಲ್ಲ ಕ್ಯಾಂಡಿಡೇಟ್ಗಳಿಗೆ ತಿಳುವಳಿಕೆ ಹೇಳಲಾಗಿದೆ.
One forty four section throughout district ಜಾರಿಯಲ್ಲಿರ್ತದೆ. ಹೀಗಾಗಿ ಐದು ಜನಕ್ಕಿಂತ ಹೆಚ್ಚಿಗೆ ಹೋಗಬಾರ್ದು ಅಂತ ಇದ್ದರೂ ಕೂಡ ಪ್ರಚಾರಕ್ಕೆ ಹೋಗಬೇಕಾದ್ರೆ ಅಪ್ ಟು ಹತ್ತು ಜನ ಹೋಗ್ಬೋದು ಅಂತ ಒಂದು ಸ್ವಲ್ಪ ಈ ಸರಿ ರಿಲ್ಯಾಕ್ಸೇಷನ್ ಚುನಾವಣಾ ಆಯೋಗದವರು ಕೊಟ್ಟಿದ್ದಾರೆ. ಆದರೆ ಹತ್ತು ಜನ ಅಂದರೆ ಎಲ್ಲ ಕಡೆ ಹತ್ತು ಜನ ಹೋಗೋದಲ್ಲ, ಕ್ಯಾಂಡಿಡೇಟ್ ಜೊತೆಗೆ ಹತ್ತು ಜನ ಅಂತ ಅರ್ಥ. ಅಂದರೆ ಮನೆ ಮನೆ ಪ್ರಚಾರ ಮಾಡೋದಕ್ಕೆ ಕ್ಯಾಂಡಿಡೇಟ್ ಹೋಗಬೇಕು, ಕ್ಯಾಂಡಿಡೇಟ್ ಜೊತೆ ಒಂಬತ್ತು ಜನ ಇರ್ಬೋದು ಅನ್ನೋ ಅರ್ಥದಲ್ಲಿ ಎಲ್ಲ ಕಡೆ ಗುಂಪು ಗುಂಪಾಗಿ ಜನ ಪ್ರಚಾರಕ್ಕೆ ಮಾಡೋದು ಹೋಗೋದಕ್ಕೆ ಅವಕಾಶ ಇಲ್ಲ. ಇನ್ನು ಅಂಕಿಅಂಶಗಳು ನಿಮಗೆಲ್ಲ ಗೊತ್ತೇ ಇದೆ. ಒಟ್ಟು ನಮ್ಮ ಜಿಲ್ಲೆಯಲ್ಲಿ ಹಾಂ ಅದು ಎರಡು ಸಾವಿರದ ತೊಂಬತ್ತೆಂಟು ಮತಗಟ್ಟೆಗಳಿದ್ದಾವೆ. ಎರಡು ಸಾವಿರದ ತೊಂಬತ್ತೆಂಟು ಅದರಲ್ಲಿ ಒಟ್ಟು ಮತದಾರರ ಸಂಖ್ಯೆ ಈಗ ಒಂದು ಲಕ್ಷ ಹದಿನೇಳು ಲಕ್ಷ ತೊಂಬತ್ತೆರಡು ಸಾವಿರದ ಇನ್ನೂರ ಹದಿನೇಳು. ಈ ಮಧ್ಯೆ ನಾವು ವಿಶೇಷ ಆಂದೋಲನ ಎಲ್ಲ ಮಾಡಿದ್ವಲ್ಲ, ಆ ತಮ್ಮ ಆ ಸಮಯದಲ್ಲಿ ಇಪ್ಪತ್ತೊಂಬತ್ತು ಸಾವಿರ ಎಂಟುನೂರ ಎಂಬತ್ತೈದು ಜನ ಸೇರ್ಪಡೆಯಾಗಿದ್ದಾರೆ, ಹೊಸದಾಗಿ ಮತದಾರರು ಸೇರ್ಪಡೆಯಾಗಿದ್ದಾರೆ. ಒಟ್ಟು ಹದಿನೇಳು ಲಕ್ಷ ತೊಂಬತ್ತೆರಡು ಸಾವಿರದ ಇನ್ನೂರ ಹದಿನೇಳು ಮತದಾರರು. ಅದರಲ್ಲಿ ಒಂಬತ್ತು ಲಕ್ಷ ಹತ್ತೊಂಬತ್ತು ಸಾವಿರದ ಎಂಟುನೂರ ಎಪ್ಪತ್ತೈದು ಗಂಡು, ಎಂಟು ಲಕ್ಷ ಎಪ್ಪತ್ತು ಸಾವಿರ ಒಂಬೈನೂರ ಎಪ್ಪತ್ತಾರು ಹೆಣ್ಮಕ್ಳು. ಜಿಲ್ಲೆಯಲ್ಲಿ ನಾವು ಪಿಂಕ್ ಪೋಲಿಂಗ್ ಸ್ಟೇಷನ್ ಅಂದರೆ ಸಖಿ ಮತದ ಮತಗಟ್ಟೆಗಳನ್ನು ಸ್ಥಾಪನೆ ಮಾಡಿದ್ದೇವೆ ಹನ್ನೆರಡು ಸಖಿ ಮತಗಟ್ಟೆಗಳಂದರೆ ಅಲ್ಲಿ ಆ ಮತಗಟ್ಟೆಗಳಲ್ಲಿ ಎಲ್ಲ ಸಿಬ್ಬಂದಿ ಹೆಣ್ಮಕ್ಳಾಗಿರ್ತಾರೆ. ಮತಗಟ್ಟೆಯಲ್ಲಿ ಸಿಬ್ಬಂದಿಗಳೆಲ್ಲರೂ ಹೆಣ್ಮಕ್ಳಾಗಿರ್ತಾರೆ. ಅಂಥ ಒಂದು ಹನ್ನೆರಡು ಮಾಡಿದ್ದೇವೆ. ಮುದ್ದೇಬಿಹಾಳದಲ್ಲಿ ಒಂದು, ದೇವರ ಹಿಪ್ಪರ್ಗಿಯಲ್ಲಿ ಒಂದು, ಬಸವನ ಬಾಗೇವಾಡಿಯಲ್ಲಿ ಒಂದು, ಬಬಲೇಶ್ವರದಲ್ಲಿ ಒಂದು, ವಿಜಯಪುರ ಸಿಟಿನಲ್ಲಿ ಐದು, ನಾಗಠಾಣದಲ್ಲಿ ಒಂದು, ಇಂಡಿನಲ್ಲಿ ಒಂದು, ಸಿಂದಗಿನಲ್ಲಿ ಒಂದು. ಅಂದರೆ ಎಲ್ಲ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಒಂದು, ವಿಜಯಪುರದಲ್ಲಿ ಮಾತ್ರ.
ಈ ಮತಗಟ್ಟೆಗಳಿಗೆ ವಿದ್ಯುನ್ಮಾನ ಮತಯಂತ್ರಗಳನ್ನು ಸಾಗಿಸಲು ಎರಡುನೂರ ತೊಂಬತ್ತೈದು ಸಾರಿಗೆ ಬಸ್ ಹಾಗೂ ಒಂದೂರ ನಲವತ್ತೆಂಟು ಖಾಸಗಿ ವಾಹನಗಳನ್ನು ಜಿಲ್ಲಾಡಳಿತ ಬಳಸುತ್ತಿದೆ. ಒಟ್ಟು ಎರಡ್ ಸಾವಿರದ ತೊಂಬತ್ತೆಂಟು ಮತಗಟ್ಟೆಗಳಲ್ಲಿ ನಾಲ್ಕುನೂರ ಹತ್ತೊಂಬತ್ತು ಮತಗಟ್ಟೆಗಳನ್ನು ಕ್ರಿಟಿಕಲ್, ಉಳಿದ ಮತಗಟ್ಟೆಗಳನ್ನು ಸಾಮಾನ್ಯ ಎಂದು ಪರಿಗಣಿಸಲಾಗಿದೆ. ಈ ಚುನಾವಣೆಗೆ ಎಂಟು ಡಿವೈಎಸ್ಪಿ, ತಲಾ ಮೂವತ್ತು ಸಿಪಿಐ ಮತ್ತು ಪಿಎಸ್ಐ, ಹದಿನೈದುನೂರು ಪೇದೆಗಳು, ಬೆಂಗಳೂರಿನಿಂದ ಬಂದಿರುವ ಆರುನೂರು ಜನ ಪೊಲೀಸರು, ಮಹಾರಾಷ್ಟ್ರದಿಂದ ಐದುನೂರು ಹೋಂಗಾರ್ಡ್ಗಳು, ಇಪ್ಪತ್ತೊಂದು ಸಿಆರ್ಪಿಎಫ್ ತುಕಡಿಗಳು, ಎರಡ್ ಸಾವಿರದ ಒಂದೂರ ಸಿಬ್ಬಂದಿಯನ್ನು ಭದ್ರತೆಗೆ ನಿಯೋಜಿಸಲಾಗಿದೆ. ಎರಡುನೂರ ಮೂರು ಮತಗಟ್ಟೆಗಳಲ್ಲಿ ವೆಬ್ ಕಾಸ್ಟಿಂಗ್ ಸೌಲಭ್ಯ ಕಲ್ಪಿಸಲಾಗಿದ್ದು, ಮತಗಟ್ಟೆಗಳ ಸುತ್ತಮುತ್ತಲಿನ ನೂರು ಮೀಟರ್ ವ್ಯಾಪ್ತಿಯಲ್ಲಿ ಕಲಂ ಒಂದೂರ ನಲವತ್ನಾಲ್ಕರ ಅನ್ವಯ ನಿಷೇಧಾಜ್ಞೆ ವಿಧಿಸಲಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರಕಾಶ್ ನಿಕ್ಕಂ ತಿಳಿಸಿದ್ದಾರೆ.
ನಾಳೆ ಟೂ ತೌಸಂಡ್ ಏಯ್ಟೀನ್ ಅಸೆಂಬ್ಲಿ ಚುನಾವಣೆಗೋಸ್ಕರ ನಮ್ಮ ವಿಜಯಪುರ ಡಿಸ್ಟಿಕಲ್ಲಿ two thousand ninety eight total booth sir. ಇಲ್ಲಿಂದ around four thousand nineteen booths are critical booths are. ಇಲ್ಲ ಎಲ್ಲ ಭದ್ರತೆಗೋಸ್ಕರ ನಮ್ಮ ಪೂರ್ತಿ ಡಿಸ್ಟಿಕಲ್ಲಿ ಒನ್ ತೌಸಂಡ್ ಫೈವ್ ಹಂಡ್ರೆಡ್ ಸಾವಿರದ ಐದುನೂರು ಎಲ್ಲ ಸಿಬ್ಬಂದಿ ಯೂಸ್ ಮಾಡ್ತಾ ಇದ್ದೀವಿ. ಆಮೇಲೆ around thousand home guards use ಆಗ್ತಾ ಇದೆ. ಆಮೇಲೆ two thousand twenty one companies of central paramilitary force ಅದು ಕೂಡ ಯೂಸ್ ಆಗ್ತಾ ಇದೆ. ಸೊ ಟೋಟಲ್ ಈಗಾಗಲೇ around six to seven thousand ನಮ್ಮದು ಪೊಲೀಸ್ ಸ್ಟಾಫ್ ಈಗ ಪೂರ್ತಿ ಡಿಸ್ಟ್ರಿಕ್ಟ್ಗೆ ಇದು ಆಗ್ತದೆ. ಇದು ಸೇರಿ ಆಮೇಲೆ ನಮ್ಮದು ಸೆಕ್ಟರ್ ಮೊಬೈಲ್ಸ್ ಇರ್ತಾರೆ, ಟ್ವೆಂಟಿ ಬೂತ್ಸ್ಗೆ ಒಂದು ಸೆಕ್ಟರ್ ಮಾಡಿಕೊಂಡು ಎಲ್ಲ ಅಲ್ಲಿ ರೌಂಡ್ಸ್ ಮಾಡ್ತಾರೆ. ಸೂಪರ್ವೈಸರಿ ಮೊಬೈಲ್ಸ್ ಇರ್ತಾರೆ, ಸಬ್ ಡಿವಿಷನ್ ಮೊಬೈಲ್ಸ್ ಇರ್ತಾರೆ, ನಾನು ಕೂಡ ಇರ್ತೀನಿ, ನಮ್ಮದು ಅಬ್ಸರ್ವರ್ಸ್. ಈ ಥರದನ್ನು ಪೂರ್ತಿ ಡಿಸ್ಟ್ರಿಕ್ಟಲ್ಲಿ ಎಲ್ಲ ಭದ್ರತೆದು ಸಾಕಷ್ಟು ಅರೇಂಜ್ ಆಗಿದೆ. ಸೊ ಎಲ್ಲ ಜನ ವಿದೌಟ್ ನಿರ್ದಿಷ್ಟವಾಗಿ ವಿದೌಟ್ ಎನಿ ಭಯ ಪಡ್ಕೊಂಡು ಎಲ್ಲ ಬಂದು ಎಲ್ಲ ವೋಟ್ ಹಾಕ್ತಾರೆ.
ಏಳ್ರಿ ಮತದಾರರೇ, ಎಚ್ಚರಗೊಳ್ರಿ. ಮೇ ಹನ್ನೆರಡರಂದು ನಡೆಯುವ ಚುನಾವಣೆಯಲ್ಲಿ ಮತದಾನ ಮಾಡ್ರಿ. ನಿಮ್ಮ ಅಮೂಲ್ಯವಾದ ಮತವನ್ನ ಹಾಳು ಮಾಡ್ಕೊಳ್ಬೇಡ್ರಿ. ಇದು ವಿಜಯಪುರ ಜಿಲ್ಲೆಯ ಸ್ವೀಪ್ ಸಮಿತಿಯ ನೇತೃತ್ವದಲ್ಲಿ ಅಂಗನವಾಡಿ ಕಾರ್ಯಕರ್ತರು ಹಮ್ಮಿಕೊಂಡ ಜಾಗೃತಿಯ ನೋಟ. ಈ ಕುರಿತು ಡೀಟೇಲ್ಸ್ ಇಲ್ಲಿದೆ ನೋಡಿ.
ರಾಜ್ಯದಲ್ಲಿ ಮೇ ಹನ್ನೆರಡರಂದು ನಡೆಯಲಿರುವ ವಿಧಾನಸಭೆ ಚುನಾವಣೆಗೆ ಚುನಾವಣಾ ಆಯೋಗವು ಸಕಲ ಸಿದ್ಧತೆಯನ್ನು ಮಾಡಿಕೊಂಡಿದೆ. ಈ ಬಾರಿಯ ಚುನಾವಣೆಯ ಮತದಾನ ಪ್ರಮಾಣ ಹೆಚ್ಚಿಸಲು ಸ್ವೀಪ್ ಸಮಿತಿ, ಶಿಶು ಅಭಿವೃದ್ಧಿ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಹಾಗೂ ವಾರ್ತಾ ಮತ್ತು ಪ್ರಚಾರ ಇಲಾಖೆ ಸಹಯೋಗದಲ್ಲಿ ವಿಜಯಪುರ ನಗರದಲ್ಲಿ ಮತದಾನದ ಕುರಿತು ಜಾಗೃತಿ ಮೂಡಿಸಲಾಯಿತು. ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಿಂದ ಪ್ರಾರಂಭವಾದ ಈ ಜಾಗೃತಿ ಜಾಥಾದಲ್ಲಿ ಜಿಲ್ಲೆಯ ವಿವಿಧ ಅಂಗನವಾಡಿ ಕಾರ್ಯಕರ್ತೆಯರು ಭಾಗವಹಿಸಿ ಭಿತ್ತಿಪತ್ರ ಹಿಡಿದು ಎಲ್ಲರೂ ಮತದಾನ ಮಾಡಬೇಕೆಂದು ಸಾರ್ವಜನಿಕರಲ್ಲಿ ಜಾಗೃತಿ ಜಾಥಾ ಮೂಡಿಸಿದರು. ಬಳಿಕ ಈ ಜಾಗೃತಿ ಜಾಥಾವು ಬಸವೇಶ್ವರ ವೃತ್ತ, ಗಾಂಧಿ ವೃತ್ತದ ಮೂಲಕ ಸಿದ್ದೇಶ್ವರ ದೇವಸ್ಥಾನದವರೆಗೆ ನಡೆಯಿತು. ಈ ಸಂದರ್ಭದಲ್ಲಿ ಜಾಗೃತಿ ಜಾಥಾದಲ್ಲಿ ಭಾಗವಹಿಸಿದ ಮಹಿಳೆಯರು ಕೆಟಿವಿ ನ್ಯೂಸ್ನೊಂದಿಗೆ ಮಾತನಾಡಿ, ಮತದಾನ ನಮ್ಮ ಹಕ್ಕು, ಮೇ ಹನ್ನೆರಡರಂದು ನಡೆಯಲಿರುವ ಚುನಾವಣೆಯಲ್ಲಿ ಎಲ್ಲರೂ ಕಡ್ಡಾಯವಾಗಿ ಮತದಾನ ಮಾಡಬೇಕು, ಈ ಮೂಲಕ ನಿಮ್ಮ ಹಕ್ಕನ್ನು ಚಲಾಯಿಸಬೇಕೆಂದು ಹೇಳಿದರು.
ಹಕ್ಕು ಅಂತ ಹೇಳಿ ನಾವು ಜನರಲ್ಲಿ ಜಾಗೃತಿ ಕಾರ್ಯಕ್ರಮವನ್ನು ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಇವು ಈ ದಿನ ಹಮ್ಮಿಕೊಳ್ಳಲಾಗಿದೆ. ನಾವು ಜನರಲ್ಲಿ ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ನಮ್ಮ ನಾಗರಿಕರ ಹಕ್ಕು ಅಂದರೆ ನಾವು ಮತ ಚಲಾವಣೆ ಮಾಡುವುದೊಂದೇ ನಮ್ಮ ಹಕ್ಕು ಅಂತ ಹೇಳಿ, ಅದಕ್ಕಾಗಿ ಎಲ್ಲ ಜನರಲ್ಲಿ ನಾವು ಕೇಳ್ಕೊಳ್ಳೋದೇನೆಂದ್ರೆ, ನಿಮ್ಮ ಮತ ಮತ ಚಲಾಯಿಸ್ರಿ, ಯಾವುದೇ ಕಾರಣಕ್ಕೂ ನಿಮ್ಮ ಮತವನ್ನು ವೇಸ್ಟ್ ಮಾಡದೆ ಹಾಳು ಮಾಡಬೇಡ್ರಿ. ಯಾವುದೇ ಪಕ್ಷಕ್ಕಾಗಲಿ ನಿಮ್ಮ ಮತವನ್ನು ಹಾಕಿ ನಿಮ್ಮ ಹಕ್ಕನ್ನು ನೀವು ಸಾಧನೆ ಮಾಡ್ಬೇಕಂತ ಹೇಳಿ ನಾ ಇಷ್ಟು ಕೇಳ್ಕೊತೀನಿ.
ಏನಂದ್ರೆ ತಾತ್ಸಾರ ಆಗೈತ್ರಿ. ಆದ್ರೆ ಈಗ ಏನಾಗ್ಬೇಕಂದ್ರೆ ಹಂಡ್ರೆಡ್ ಪರ್ಸೆಂಟ್ ಮತದಾನ ಆಗ್ಬೇಕನ್ನೋ ಉದ್ದೇಶದಿಂದ ನಾವು ಜನರಲ್ಲಿ ಮತದಾನ ಜಾಗೃತಿ ಮೂಡಿಸೋ ಸಲುವಾಗಿ ಮಹಿಳಾ ಮಕ್ಕಳ ಅಭಿವೃದ್ಧಿ ಇಲಾಖೆ ವತಿಯಿಂದ ಈ ಮತದಾನ ಜಾಗೃತಿ ಅಭಿಯಾನ ಹಮ್ಮಿಕೊಂಡಿದ್ದೀವಿ ರೀ. ಎಲ್ಲರೂ ತಪ್ಪದೇ ಮತ ಚಲಾಯಿಸ್ಬೇಕು. ಯಾಕಂದ್ರೆ ಇದು ನಮ್ಮ ನಿಮ್ಮದಲ್ಲ, ಇದು ಎಲ್ಲ ಇಡೀ ಪ್ರಜಾಪ್ರಭುತ್ವವನ್ನು ಸುಭದ್ರಗೊಳಿಸಲಿಕ್ಕಾಗಿ ಮತದಾನ ನಡೀತೈತಿ. ಎಲ್ಲರೂ ಸಕ್ರಿಯವಾಗಿ ಭಾಗವಹಿಸಿ ಈ ಚುನಾವಣೆಯನ್ನ ಯಶಸ್ವಿಗೊಳಿಸ್ಬೇಕಂತ ಎಲ್ಲರಲ್ಲಿ ನಾವು ಅಂಬೇಡ್ಕರ್ ಸರ್ಕಲ್ನಿಂದ ಸಿದ್ದೇಶ್ವರ ಗುಡಿಯವರೆಗೂ ಜಾಗೃತಿ ಅಭಿಯಾನ ಹಮ್ಮಿಕೊಂಡಿದ್ದೀವಿ. ಮಹಿಳಾ ಮಕ್ಕಳ ಅಭಿವೃದ್ಧಿ ಇಲಾಖೆ ವತಿಯಿಂದ ನಮ್ಮ ಇಲಾಖೆ ಮೇಲ್ವಿಚಾರಕರು, ಕಾರ್ಯಕರ್ತೆಯರು, ಸಹಾಯಕಿಯರು, ಪೂರ್ತಿ ನಮ್ಮ ಇಲಾಖೆ ಸಿಬ್ಬಂದಿ ಸಕ್ರಿಯವಾಗಿ ಭಾಗವಹಿಸಿದ್ದಾರೆ.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಕುಡಿಯುವ ನೀರಿಗಾಗಿ ಪರದಾಡಿದ ಮತಗಟ್ಟೆ ಸಿಬ್ಬಂದಿ, ಚುನಾವಣಾ ಕರ್ತವ್ಯಕ್ಕೆ ರೋಗಿಗಳ ನಿಯೋಜನೆ, ಚುನಾವಣಾಧಿಕಾರಿ ವಿರುದ್ಧ ಹಿಡಿಶಾಪ ಹಾಕಿದ ಸಿಬ್ಬಂದಿ. ಮತದಾನ ಅಮೂಲ್ಯವಾದ ಹಕ್ಕು, ಮೇ ಹನ್ನೆರಡರಂದು ಮತ ಹಾಕುವುದನ್ನು ಮರೆಯದಿರಿ, ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಸುರೇಶ್ ಚಡ್ಚಾಳ್ ಹೇಳಿಕೆ. L B S ಮಾರುಕಟ್ಟೆಯ ಮೇಲ್ಛಾವಣಿ ಕುಸಿತ, ವಿಜಯಪುರ ನಗರದಲ್ಲಿ ನಡೆದ ಘಟನೆಯಲ್ಲಿ ತಪ್ಪಿದ ಭಾರೀ ಅನಾಹುತ, ಓರ್ವನಿಗೆ ಗಾಯ. ವಿಧಾನಸಭೆ ಚುನಾವಣೆಯ ಮತದಾನಕ್ಕೆ ಕ್ಷಣಗಣನೆ, ನಗರದ ಸೈನಿಕ ಶಾಲೆಯಿಂದ ಮತಗಟ್ಟೆ ತಲುಪಿದ ಮತಪೆಟ್ಟಿಗೆಗಳು, ಎಲ್ಲರ ಚಿತ್ತ ಈಗ ಮತದಾನದತ್ತ. ಮತದಾರರೇ ಎಚ್ಚರಗೊಳ್ಳಿರಿ, ತಪ್ಪದೇ ಮತದಾನ ಮಾಡಿರಿ. ವಿಜಯಪುರದಲ್ಲಿ ಸ್ವೀಪ್ ಸಮಿತಿ ವತಿಯಿಂದ ನಡೆದ ಜಾಗೃತಿ ಜಾಥಾದಲ್ಲಿ ಮತದಾನ ಕುರಿತು ಜಾಗೃತಿ ಮೂಡಿಸಿದ ಮಹಿಳೆಯರು. ಇದಿಷ್ಟು ಸದ್ಯದ ನ್ಯೂಸ್ ಡೀಟೇಲ್ಸ್. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ K T V news. ಸುದ್ದಿ ನೇರ ನಿರಂತರ.
Hello. Now voting is going on. Please vote for right candidate. When I will grow up, I will vote for right candidate. Thank you.